ಯಾರೋ ಡಾಕ್ಟರ್ ಹೇಳಿದ್ರು ಅವರ ಲೋಕಸಭಾ ಸದಸ್ಯರು ತಲೆ ಪೆಟ್ಟು ಬಿದ್ದಿದೆ ಸ್ವಲ್ಪ ತಲೆ ಕೆಟ್ಟಿದೆ ಅಂತ ಅದನ್ನು ಚೆಕ್ ಮಾಡಿಸ್ಕೋಬೇಕು ಅವರು ನಾನು ಹೇಳಿದ್ದಲ್ಲ ತಜ್ಞ ವೈದ್ಯರು ಹೇಳಿದ ಹೇಳಿದ್ನಲ್ಲಪ್ಪ ತಜ್ಞ ವೈದ್ಯರು ಹೇಳಿದ್ದಾರೆ ಅವರಿಗೆ ಮೊಟ್ಟೆ ಏಟು ಬಿದ್ದು ಆ್ಯಸಿಡ್ ದಾಳಿಯಾಗಿ ತಲೆ ಸುಟ್ಟೋಗಿದೆ ಎರಡು ಇಂಚ ಒಂದು ಇಂಚ ಒಳಗಡೆ ಒಟ್ಟೋಗಿದೆ ಸೊ ತಲೆ ಕೆಟ್ಟೋಗಿದೆ ಅಂತ ಹೇಳಿ ತಜ್ಞ ವೈದ್ಯರು ಹೇಳಿದ್ದಾರೆ ಅವರಿಂದ ಸಲಹೆ ಪಡ್ಕೊಂಡು ಆಸ್ಪತ್ರೆ ಚಿಕಿತ್ಸೆ ಪಡ್ಕೊಳ್ಳೋದು ಒಳ್ಳೆಯದು ಬೆಂಗಳೂರು ಹೈದರಾಬಾದ್ ಈ ಆರೋಪ ಮಾಡಿದ ಮೇಲೆ ನನ್ನ ಹಾಕುವಂಥ ಕೆಲಸಗಳಾಗಬಹುದು ಅನ್ನೋದ್ ಆರೋಪ ಮಾಡಿ ಅವ್ರು ಏನೇನು ಸಜ್ಜು ಮಾಡ್ಕೋತಾ ಇದ್ದಾರಾ ಏನೇನು ಕುತಂತ್ರಗಳನ್ನು ಮಾಡ್ಕೊತಾ ಇದ್ದಾರೋ ಅದನ್ನು ಮುಂಚಿತವಾಗಿಯೇ ಬೇರೆಯವರಿಗೆ ತಿಳಿಸುವಂಥ ಕೆಲಸ ಮಾಡ್ತಾಯಿದ್ದಾರೆ ಸೊ ಬಹುಶಃ ಅವರ ಅವರ ನಡೆದು ಬಂದ ದಾರಿ ಬಹುಶಃ ಮೊದಲಿಂದ ಕೂಡ ಯಾವ ಸ್ಟೇಷನ್ಗಳಲ್ಲಿ ಕೇಸು ಮತ್ತೊಂದು ಮುಗಿದೊಂದು ಯಾರ್ಯಾರು ತೊಂದರೆ ಕೊಟ್ಟಿದ್ದಾರೆ ಇದು ಮುಂದುವರಿಬೋದು ಅಂತ ಕಾಣಿಸ್ತದೆ ಅದಕ್ಕೆ ಅವರು ಮುಂಚಿತವಾಗಿ ರಕ್ಷಣೆ ಮಾಡ್ಕೊಳ್ಳೋಕ್ಕೆ ಸೆಲ್ಫ್ ಡಿಫೆಕ್ಷನ್ ಮಾಡ್ಕೊಳ್ಳಿ ಪ್ರೊಟೆಕ್ಷನ್ ಮಾಡ್ಕೊಳ್ಳೋದಕ್ಕೆ ಕೆಲವು ಆರೋಪಗಳನ್ನು ಮಾಡ್ತಾ ಇರ್ಬೋದು ಮುಖ್ಯಮಂತ್ರಿಗಳು ಪತ್ರ ಕೊಟ್ಟಿದಾರಲ್ಲ ಇಸ್ಕೊಳ್ಳಿ ಬೇಡ ಅಂದ್ರ ಯಾರು ಶಿವಕುಮಾರ್ ಪಂಚತಾರ ಹೋಟ್ಲಿಗೆ ಹೋಗಲ್ಲಪ್ಪ ಅದೇ ಸುಳ್ಳಲ್ಲ ಅದೇನಿದ್ರೂ ಬಿಜೆಪಿಯವ್ರ ಕಲ್ಚರ್ ಇವರು ಯಾರ್ಯಾರು ಏನೇನು ಮಾಡಿದ್ದಾರೆ ಅವ್ರ ಆರೋಪದಿಂದ ಮೊದಲು ಮುಕ್ತರಾಗಿ ಬರಲಿ ಆಮೇಲೆ ಉಳಿದ್ರ ಬಗ್ಗೆ ಮಾತಾಡೋಣ ನೆಕ್ಸ್ಟ್ ನಾನು ಯಾವುದೇ ಸ್ಥಾನದ ಆಕಾಂಕ್ಷಿ ಅಲ್ಲ ಸೊ ಇವತ್ತು ಪಕ್ಷ ಪಿ ಸಿ ಸಿ ಅಧ್ಯಕ್ಷರನ್ನು ಅಧ್ಯಕ್ಷರನ್ನ ಬದಲಾವಣೆ ಮಾಡಬೇಕು ಅಂತಂದರೆ ಅದು ಪಕ್ಷದ ತೀರ್ಮಾನ ಪಕ್ಷದ ವರಿಷ್ಠ ಮಂಡಳಿಯಲ್ಲಿ ತೀರ್ಮಾನ ಅದಕ್ಕೆ ಪಿ ಸಿ ಸಿ ಅಧ್ಯಕ್ಷರು ಬದ್ ಭದ್ರಾಗಿದ್ದಾರೆ ಬೇರೆಯವರು ಕೂಡ ಭದ್ರಾಗಿರ್ತಾರೆ ಇದರಲ್ಲಿ ಬೇರೆಯವರು ಚರ್ಚೆ ಮಾಡುವಂಥ ಅವಶ್ಯಕತೆ ಆಗಲಿ ನಾನು ಅದಕ್ಕೆ ಆಕಾಂಕ್ಷಿ ಅನ್ನೋದಾಗಲಿ ಇಲ್ಲ ನಾನು ಯಾವುದೇ ಸ್ಥಾನದ ಆಕಾಂಕ್ಷಿ ಅಲ್ಲ ಅದರ ಬಗ್ಗೆ ಮಾಹಿತಿ ಇಲ್ಲ ಸಿ ಮಠದಲ್ಲಿ ತೀರ್ಮಾನ ಆಗುವಂಥದ್ದು ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಅವರು ಮತ್ತು ರಾಹುಲ್ ಗಾಂಧಿ ಅವರು ತೀರ್ಮಾನ ಮಾಡ್ತಾರೆ ನಾನು ಯಾವುದೇ ಸ್ಥಾನ ನಿರೀಕ್ಷೆ ಮಾಡ್ತಾ ಇಲ್ಲ ಅದರ ಅಪೇಕ್ಷೆನೂ ನನಗಿಲ್ಲ ನನಗೆ ಜನ ರೆಸ್ಟ್ ಕೊಟ್ಟಿದ್ದಾರೆ ನಾನು ರೆಸ್ಟ್ ಅಲ್ಲಿದ್ದೀನಿ ನೋಡಿ ಅವರು ಈಗ ಮುಖ್ಯಮಂತ್ರಿ ಆಗಿದ್ದಾರೆ ಅವರನ್ನ ಶಾಸಕಾಂಗ ಪಕ್ಷದ ನಾಯಕರನ್ನಾಗಿ ಆಯ್ಕೆ ಮಾಡಿದ್ದಾರೆ ಮುಖ್ಯಮಂತ್ರಿ ಬದಲಾವಣೆಯ ವಿಚಾರ ಚರ್ಚೆಯಲ್ಲಿಲ್ಲ ಕೆಲವರು ಬೇರೆ ಬೇರೆ ರೀತಿ ವ್ಯಾಖ್ಯಾನಗಳನ್ನು ಮಾಡ್ತಾ ಇದ್ದಾರೆ ನಮ್ಮ ಪಕ್ಷದ ವರಿಷ್ಠ ಮಂಡಳಿಯಲ್ಲಿ ಅದರ ಬಗ್ಗೆ ಏನು ಚರ್ಚೆ ಇಲ್ಲದೇ ಇರೋದ್ರಿಂದ ಈಗ ಆ ಮಾತು ಅಪ್ರಸ್ತುತ ಪಿಯೂಷ್ ಗೋಯಲ್ ಅವರೊಂದು ಮಾಡಿ ಕೆಲವು ದಿನಗಳನ್ನು ಮಾತ್ರ ಹೆಚ್ಚಿನ ತೆರಿಗೆಯನ್ನು ಕಲೆಕ್ಟ್ ಆಗ್ತಿದೆ ಅಂತ ಹೇಳಿದ್ರು ಆ ಹೆಚ್ಚಿನ ಪಾಲನ್ನು ಕೇಳುವುದು ರಾಜ್ಯಗಳ ಸಣ್ಣತನ ಬಹುಶಃ ರಾಜ್ಯಗಳ ಸಣ್ಣತನ ಅನ್ನೋದಕ್ಕಿನ್ನ ರಾಜ್ಯಗಳನ್ನ ರಾಜ್ಯಗಳ ಆರ್ಥಿಕ ಪರಿಸ್ಥಿತಿಯನ್ನ ಹಾಳು ಮಾಡತಕ್ಕಂಥ ಒಂದು ಕೆಟ್ಟ ಸಂಸ್ಕೃತಿಯನ್ನ ಭಾರತೀಯ ಜನತಾ ಪಕ್ಷದ ಸರ್ಕಾರ ಮಾಡ್ತಾ ಇದೆ ಅವರಿಗೆ ಒಳ್ಳೇದು ಮಾಡೋಕ್ಕಾಗಲಿಲ್ಲ ಅಂತಂದ್ರೆ ಕೆಟ್ಟದನ್ನು ಮಾಡೋದ್ರಲ್ಲಿ ಭಾರತೀಯ ಜನತಾ ಪಕ್ಷ ಎತ್ತಿದ ಕೈ ಸೊ ಅದು ಕರ್ನಾಟಕಕ್ಕೆ ಕರ್ನಾಟಕದ ಪಾಲಿಗೆ ಕರ್ನಾಟಕದ ಅಭಿವೃದ್ಧಿಗೆ ಯಾರಪ್ಪ ಇವತ್ತು ಧಕ್ಕೆ ಅಂತ ಹೇಳಿದ್ರೆ ಅದು ಕೇಂದ್ರ ಸರ್ಕಾರ ಕೇಂದ್ರ ಸರ್ಕಾರ ನಮ್ಮ ತೆರಿಗೆ ಹಣವನ್ನು ಬೇರೆ ರಾಜ್ಯಗಳಲ್ಲಿ ಇಚ್ಛಾಪಟ್ಟೆ ಪೋಲ್ ಮಾಡ್ತಾ ಇದೆ ನಮಗೆ ಹಣ ಕೊಡ್ತು ಅಂದರೆ ನಮ್ಮ ರಾಜ್ಯ ಅಭಿವೃದ್ಧಿ ಆಗ್ತದೆ ದಕ್ಷಿಣ ಭಾರತದ ರಾಜ್ಯಗಳು ಅಂತ ಅಂದ್ರೆ ದಕ್ಷಿಣ ಭಾರತದಲ್ಲಿ ಎಲ್ಲವೂ ಕೂಡ ಬಿಜೆಪಿ ಇತರ ರಾಜ್ಯಗಳೇ ಇರ್ತಕ್ಕಂಥದ್ದು ದಕ್ಷಿಣ ಭಾರತಕ್ಕೆ ಅನ್ಯಾಯ ಆಗ್ತಾ ಇದೆ ಅನ್ನೋದ್ರಲ್ಲಿ ಎರಡನೇ ಮಾತಿಲ್ಲ ದಕ್ಷಿಣ ಭಾರತದ ರಾಜ್ಯಗಳಿಗೆ ಇವರು ಅನ್ಯಾಯ ಮಾಡ್ತಾ ಇದ್ದಾರೆ ಜೊತೆಗೆ ಹಿಂದಿ ಏರಿಕೆಯನ್ನ ಆಗಾಗ್ಗೆ ಮಾಡ್ತಕ್ಕಂಥದ್ದು ಸೊ ಇವೆಲ್ಲವೂ ಕೂಡ ವಿಚಾರಗಳು ನಮ್ಮ ಮುಂದೆ ಇದೆ ಜನ ಎತ್ತ ಎಚ್ಚೆತ್ಕೊಳ್ಬೇಕಾಗಿದೆ ಇವತ್ತು ಬೆಂಗಳೂರು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಸರು ಮಾಡಿರ್ತಕ್ಕಂಥದ್ದು ಆ ಬೆಂಗಳೂರಿಗೆ ಕೆಟ್ಟ ಹೆಸರು ತರಬೇಕು ಅಂತೇಳಿ ಬಿ ಜೆ ಪಿಯ ಒಂದು ಹುನ್ನಾನ ಆರೋಪಿಸ್ತಾ ಇದ್ದಾರೆ ಮೆಟ್ರೋ ದರ ಕಾಂಗ್ರೆಸ್ ಗೋರ್ಮೆಂಟ್ ಏರಿಕೆ ಮಾಡಿದೆ ನೋಡಿರಿ ಮೆಟ್ರೋ ಅಂತ ಅಂದರೆ ಬಹುಶಃ ಎಲ್ರಿಗೂ ಕೂಡ ಒಂದು ತಪ್ಪು ಕಲ್ಪನೆ ಇದೆ ಟೆನ್ ಪರ್ಸೆಂಟ್ ಗೌರ್ಮೆಂಟ್ ಆಫ್ ಇಂಡಿಯಾ ಕಾಂಟ್ರಿಬ್ಯೂಷನ್ ಇರೋದು ಟೆನ್ ಪರ್ಸೆಂಟು ಸ್ಟೇಟ್ ಗೌರ್ಮೆಂಟ್ ಕಾಂಟ್ರಿಬ್ಯೂಷನ್ ಇರ್ತಕ್ಕಂಥದ್ದು ಏಯ್ಟಿ ಪರ್ಸೆಂಟು ಲೋನನ್ನು ಸರ್ಕಾರ ಕೇಂದ್ರ ಸರ್ಕಾರದ ಭದ್ರತೆ ಮೇಲೆ ಸಾಲ ಕೊಟ್ಟಿದ್ದಾರೆ ಲ್ಯಾಂಡ್ ಅಕ್ವಿಷನ್ ಸಂಬಂಧಪಟ್ಟಂತೆ ಹಣ ಸಂಪೂರ್ಣವಾಗಿ ರಾಜ್ಯ ಸರ್ಕಾರನೇ ಹೊರಬೇಕಾಗಿದೆ ಸೊ ನಿರ್ವಹಣೆ ಪೂರ್ತಿ ಮೆಟ್ರೋ ನಿರ್ವಹಣೆ ಪೂರ್ತಿ ಕೇಂದ್ರ ಸರ್ಕಾರದ ಕೈಯಲ್ಲೇ ಇದೆ ರಾಜ್ಯ ಸರ್ಕಾರದ ಕೈಯಲ್ಲಿ ಏನೂ ಇಲ್ಲ ರಾಜ್ಯ ಸರ್ಕಾರ ತನ್ನ ಪ್ರಸ್ತಾವನೆಯನ್ನ ಕೇಂದ್ರ ಸರ್ಕಾರ ಕಳಿಸ್ತದೆ ಹೊತ್ತು ಏನಾದ್ರು ಅಭಿವೃದ್ಧಿ ವಿಚಾರದಲ್ಲಿ ಬೇರೆ ಏನ್ ಕೂಡ ಅಲ್ಲ ಇವತ್ತು ಅವ್ರಿಗೆ ಅಷ್ಟೊಂದು ಪ್ರೀತಿ ಇತ್ತು ಕರ್ನಾಟಕದ ಮೇಲೆ ಅಂತ ಹೇಳಿ ನೋಡ್ರಿ ಮೆಟ್ರೋ ಅಂತ ಅಂದರೆ ಬಹುಶಃ ಎಲ್ರಿಗೂ ಕೂಡ ಒಂದು ತಪ್ಪು ಕಲ್ಪನೆ ಇದೆ ಟೆನ್ ಪರ್ಸೆಂಟ್ ಗೌರ್ಮೆಂಟ್ ಆಫ್ ಇಂಡಿಯಾ ಕಾಂಟ್ರಿಬ್ಯೂಷನ್ ಇರೋದು ಟೆನ್ ಪರ್ಸೆಂಟು ಸ್ಟೇಟ್ ಗೌರ್ಮೆಂಟ್ ಕಾಂಟ್ರಿಬ್ಯೂಷನ್ ಇರ್ತಕ್ಕಂಥದ್ದು ಏಯ್ಟಿ ಪರ್ಸೆಂಟು ಲೋನನ್ನು ಸರ್ಕಾರ ಕೇಂದ್ರ ಸರ್ಕಾರದ ಭದ್ರತೆ ಮೇಲೆ ಸಾಲ ಕೊಟ್ಟಿದ್ದಾರೆ ಲ್ಯಾಂಡ್ ಅಕ್ವಿಷನ್ ಸಂಬಂಧಪಟ್ಟಂತೆ ಹಣ ಸಂಪೂರ್ಣವಾಗಿ ರಾಜ್ಯ ಸರ್ಕಾರನೇ ಹೊರಬೇಕಾಗಿದೆ ಸೊ ನಿರ್ವಹಣೆ ಪೂರ್ತಿ ಮೆಟ್ರೋ ನಿರ್ವಹಣೆ ಪೂರ್ತಿ ಕೇಂದ್ರ ಸರ್ಕಾರದ ಕೈಯಲ್ಲೇ ಇದೆ ರಾಜ್ಯ ಸರ್ಕಾರದ ಕೈಯಲ್ಲಿ ಏನೂ ಇಲ್ಲ ರಾಜ್ಯ ಸರ್ಕಾರ ತನ್ನ ಪ್ರಸ್ತಾವನೆಯನ್ನ ಕೇಂದ್ರ ಸರ್ಕಾರಕ್ಕೆ ಕಳಿಸ್ತಾರೆ ಹೊತ್ತು ಏನಾರ ಅಭಿವೃದ್ಧಿ ವಿಚಾರದಲ್ಲಿ ಬೇರೆ ಏನ್ ಕೂಡ ಅಲ್ಲ ಇವತ್ತು ಅಷ್ಟೊಂದು ಪ್ರೀತಿ ಇತ್ತು ಕರ್ನಾಟಕದ ಮೇಲೆ ಅಂತ ಹೇಳಿದ್ರೆ ಅವರು ಹೆಚ್ಚಿನ ಅನುದಾನನ ಕೊಟ್ಟು ಕರ್ನಾಟಕದ ಕನ್ನಡಿಗರ ಮೇಲೆ ಆಗ್ತಾ ಇರತಕ್ಕಂಥ ಮೆಟ್ರೋ ಹೊರೆಯನ್ನ ಕಡಿಮೆ ಮಾಡಲಿ ಹತ್ತು ಪರ್ಸೆಂಟ್ ಶೇರ್ ಕೊಡೋದನ್ನ ನಲವತ್ತು ಪರ್ಸೆಂಟ್ ಶೇರ್ ಕೊಡ್ಲಿ ಹೌದಾ ಅಲ್ವಾ ಅದನ್ನ ಬಿಟ್ಬಿಟ್ಟು ಬಡ್ಡಿ ತರ ಕಟ್ಟಬೇಕು ಅಂತ ಅಂದ್ರೆ ಬಡ್ಡಿ ಫಿಕ್ಸ್ ಮಾಡಿರೋರು ಕೇಂದ್ರ ಸರ್ಕಾರದವ್ರೆ ಸಾಲದವರೇನ ಜನರ ಮೇಲೆ ಆಗ್ತಾ ಇರೋರು ಅವ್ರೇನೇನೋ ಮೆಟ್ರೋ ನಡಿಬೇಕು ಅಂತ ಹೇಳಿ ಮೆಟ್ರೋ ಬೋರ್ಡ್ ತೀರ್ಮಾನ ಮಾಡಿ ಅದನ್ನು ಕೇಂದ್ರ ಒಪ್ಪಿಗೆ ಕೊಟ್ಟಿರ್ತಕ್ಕಂಥದ್ದು ಕೇಂದ್ರ ಕೇಂದ್ರದ ಮೇಲೆ ಕೆಲವು ಸಂಸತ್ ಸದಸ್ಯರ ಹೇಳಿಕೆಗಳನ್ನು ನೋಡಿದ್ದೇನೆ ಬಿಜೆಪಿ ನಾಯಕರ ಹೇಳಿಕೆಗಳನ್ನು ನೋಡಿದ್ದೇನೆ ಗಮನಿಸಿದ್ದೇನೆ ಬಹುಶಃ ಅವ್ರಿಗೆ ಏನಾದರೂ ಜವಾಬ್ದಾರಿ ಇತ್ತು ಅಂತ ಅಂದರೆ ಮೆಟ್ರೋಗೆ ಕೊಡ್ತಕ್ಕಂತ ಪಾಲನ್ನ ಪಾಲಿನ ಏನು ಹಣ ಹಣವನ್ನ ಕೇಂದ್ರ ಸರ್ಕಾರದ ಪಾಲನ್ನ ಹೆಚ್ಚಿಗೆ ಮಾಡಲಿ ಅದಕ್ಕೆ ಅವರು ನಾಯಕರುಗಳು ಯಾರ್ಯಾರು ವಿರೋಧ ಮಾಡ್ತಾ ಇದ್ದಾರೆ ಅವರೆಲ್ಲರೂ ಕೂಡ ಕೇಂದ್ರ ಸರ್ಕಾರದ ಮುಂದೆ ನರೇಂದ್ರ ಮೋದಿಯವ್ರ ಮುಂದೆ ಹಣಕಾಸು ಸಚಿವರ ಮುಂದೆ ರೈಲ್ವೆ ಮ ನಗರಾಭಿವೃದ್ಧಿ ರೈಲ್ವೆ ಮಂತ್ರಿಗಳು ಯಾರು ಕಟ್ಟರವ್ರೆ ಅವ್ರ ಮುಂದೆ ಹೋಗಿ ಹತ್ತು ಪರ್ಸೆಂಟ್ ಕೊಡ್ತಾ ಇರೋದನ್ನು ನಲವತ್ತು ಪರ್ಸೆಂಟ್ ಶೇರನ್ನು ಕೊಡ್ತಕ್ಕಂಥ ಒಂದು ಔದಾರ್ಯವನ್ನು ನಮ್ಮ ತೆರಿಗೆ ಹಣವನ್ನ ನಮಗೆ ಕೊಡ್ಸೋಂತ ಕೆಲಸವನ್ನ ಮಾಡಲಿಕ್ಕೆ ನಾವ್ ಯಾಕ್ರಿ ಪತ್ರ ಬರೀಬೇಕು ನಾವು ಪತ್ರ ಏನಿದೆ ನಾವು ಪತ್ರ ಯಾತಕ್ ಬರಿಬೇಕು ಹಣ ಬೇಕು ಅಂತ ಕೇಳಿದೀವಿ ಹಣ ಕೊಡ್ಸ್ರಪ್ಪ ಈ ರಾಜಕೀಯ ಡ್ರಾಮಾ ಎಲ್ಲ ಬಿಟ್ಬಿಟ್ಟು ಹಣ ಕೇಳ್ತಾ ಇದೀವಿ ಹಣ ಕೊಡ್ಸಿ ನಮ್ಮ ತೆರಿಗೆ ಪಾಲಿನ ಹಣ ಬೇಕು ಅಂತ ಕೇಳಿದೀವಲ್ಲ ಅದನ್ನ ಕೊಡಿಸಿ ಅದಕ್ಕೆ ಉತ್ತರ ಹೇಳಿ ನೀವು ಎತ್ ಕಟ್ಕೊಂಡು ಬಾವುಟ ಹಿಡ್ಕೊಂಡು ಮೆಟ್ರೋ ಸ್ಟೇಷನ್ ಮುಂದೆ ಡ್ರಾಮಾ ಆಡೋದನ್ನ ನೆಲೆಸಿಬಿಟ್ಟು ಹ ಕೇಂದ್ರದ ತೆರಿಗೆ ಪಾಲಿನ ಹಣ ರಾಜ್ಯಕ್ಕೆ ಬರಬೇಕಾದಂತ ಹಣವನ್ನ ಕೊಡ್ಸೋದ್ರಲ್ಲಿ ನಿಮ್ಮ ನೈಪುಣ್ಯತೆಯನ್ನ ನಿಮ್ಮ ಬದ್ಧತೆಯನ್ನ ನಿಮ್ಮ ಜನಾಭಿಪ್ರಾಯವನ್ನು ನೀವು ತಿಳಿಸಿ ಹೋರಾಟ ಮಾಡಿದ್ರೆ ಈಗ ದೇವೇಗೌಡರು ರಾಜ್ಯಸಭೆಯಲ್ಲಿ ಅಪ್ಪತ್ತಾಯ ಮಾಡಿದ್ದಾರೆ ಆ ಕಾವೇರಿನ ಮತ್ತು ಗೋದಾವರಿನ ಕೂಡಿಸಿ ಅಂತ ಬೆಂಗಳೂರು ನೀರು ಕುಡಿಯೋ ನೀರಿನ ವಿಚಾರವಾಗಿ ನೋಡಿ ಬೆಂಗ್ ಕಾವೇರಿ ಮತ್ತು ಗೋದಾವರಿ ಒಂದು ಕನಸಿನ ಯೋಜನೆ ಅದು ಯಾವಾಗ ಅನುಷ್ಠಾನ ಆಗ್ತದೆ ನಮ್ಮ ಪಾಲೇನು ಅದರಲ್ಲಿ ನಮ್ಮ ಪಾಲಿನ ಬಗ್ಗೆ ಎಲ್ಲೂ ಕೂಡ ಪ್ರಸ್ತಾವನೆ ಮಾಡಿಲ್ಲ ಅದು ಕೇವಲ ಆಂಧ್ರ ಮತ್ತು ತಮಿಳುನಾಡು ತೆಲಂಗಾಣಗೆ ಅನುಕೂಲ ಆಗ್ತಕ್ಕಂಥ ಒಂದು ಯೋಜನೆ ಹೊತ್ತು ನಮ್ಮ ಪಾಲು ಅದರಲ್ಲಿ ಬಹಳ ಕಡಿಮೆ ಇದೆ ಅದಕ್ಕೆ ಅತ್ಪತ್ತಾಯ ಮಾಡಬೇಕೇ ವಿನಃ ಬೇರೆದರಲ್ಲಿ ನಾನು ಮಾಡಿದ್ದೀನಿ ಅಂತ ಹೇಳ್ತಕ್ಕಂಥದ್ದು ಹಿರಿಯರಾದಂಥ ದೇವೇಗೌಡರು ಪ್ರಸ್ತಾಪ ಮಾಡಿರೋದನ್ನು ಒಪ್ತೇನೆ ಬಟ್ ಆದರೆ ಕರ್ನಾಟಕಕ್ಕೆ ಎಷ್ಟು ಪಾಲು ಕೊಡ್ತಾರೆ ಅನ್ನೋದನ್ನು ಕೇಳಬೇಕಾಗಿತ್ತು ಮಾಡಲಿಲ್ಲ ಗೊತ್ತಿಲ್ಲ ನನಗೆ ಅದು ಅವ್ರನ್ನ ಕೇಳಿ ಹಿರಿಯರು ಬಟ್ ಅವರು ಗೋದಾವರಿ ಪ್ರಸ್ತಾಪ ಮಾಡಿದಾಗ ನಮ್ಮ ಪಾಲ್ ಎಷ್ಟು ಅನ್ನೋದನ್ನ ಕೇಳಬೇಕಾಗಿತ್ತು ಅಲ್ವಾ ನಮ್ಮ ಪಾಲ್ ಎಷ್ಟು ಕೊಡ್ತಾ ಇದ್ದೀರಿ ಕಮ್ಮಿ ಆಗಿದೆ ಪಾಲು ಆ ಪಾಲ್ನ ಹೆಚ್ಚಿಗೆ ಮಾಡಿ ಹೇಳಿ ಒತ್ತಾಯ ಮಾಡಬೇಕಾಗಿತ್ತು ಅಂತಂದ್ರೆ ಬಹಳ ಹತ್ತಿರದಲ್ಲಿದ್ದಾರೆ ಪ್ರೈಮ್ ಮಿನಿಸ್ಟರ್ಗೆ ಹೋಮ್ ಮಿನಿಸ್ಟರ್ಗೆ ಬಿಜೆಪಿ ಆಡಳಿತದ ಜೊತೆ ಕೈ ಜೋಡಿಸಿದ್ದಾರೆ ಸೊ ಅವ್ರ ಮಾತು ನಡೆಯುತ್ತೆ ಸೊ ಹೆಚ್ಚಿನ ಪಾಲನ್ನು ಒಂದು ಇಪ್ಪತ್ತೈದ ಮೂವತ್ತು ಟಿ ಎಂ ಸಿ ನೀರನ್ನು ನಮಗೆ ಹೆಚ್ಚುವರಿ ಆಗ್ಬೋದು